Shri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಸುಮಾ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಸುಮಾ ಅವರೇ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಸೊ ಇವತ್ತು ಖಾನಾವಳಿಯಲ್ಲಿ ಏನು ಅಡುಗೆ ಮಾಡ್ತಾ ಇದ್ದೀರಮ್ಮ?
ಸಬ್ಸಿಗೆ ಸೊಪ್ಪಿನ ರೈಸ್‌ಬಾತ್.
ಸಬ್ಸಿಗೆ ಸೊಪ್ಪಿನ ರೈಸ್‌ಬಾತ್ ಮಾಡ್ತಾ ಇದ್ದೀರಾ?
ರೈಸ್ ಬಾತ್ ಹಾಂ,
ಓಕೆ, ಎಲ್ಲಿಂದ ಬಂದಿರೋದು ಸುಮಾ?
ವಿಜಯನಗರದಿಂದ, ಬೆಂಗಳೂರು.
ವಿಜಯನಗರ, ಬೆಂಗಳೂರು. ಬೆಂಗಳೂರೇನಾ ಸ್ವಂತವರು ನಿಮ್ಮದು?
ನಮ್ಮದು ನೇಟಿವ್ ಪ್ಲೇಸ್ ಮಧುಗಿರಿ.
ಮಧುಗಿರಿ. ಇಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ?
ಇಲ್ಲಿ ನಾವು ಫಸ್ಟ್ ಸ್ಟ್ಯಾಂಡರ್ಡ್ ಇದ್ದಾಗ ಅಲ್ಲಿದ್ವಿ ನಾವು, ಆಮೇಲೆ ಇಲ್ಲೇ ಸೆಟ್ಲ್ ಆಗಿದ್ದೀವಿ.
ಹ್ಞೂ ಹ್ಞೂ ಓಕೆ, ಸರಿ.
ಹ್ಞೂ.
ಹಾಗಾದರೆ ಸಬ್ಸಿಗೆ ಸೊಪ್ಪಿನ ರೈಸ್.
ರೈಸ್
ಓಕೆ, ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು? ಹ್ಞೂ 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 ಓಕೆ.
ಸಾಸಿವೆ, ಸೊಪ್ಪು, ಸಬ್ಸಿಗೆ ಸೊಪ್ಪು, ಬಟಾಣಿ, ಬೆಳ್ಳುಳ್ಳಿ, ಈರುಳ್ಳಿ, ಅನ್ನ ಬೇಕು ಕಲಸೋದಕ್ಕೆ ಸಬ್ಸಿಗೆ ಸೊಪ್ಪಿನ ರೈಸು.
ಹ್ಞೂ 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 ಓಕೆ.
ಮಿಕ್ಸಿಗೆ ಒಣಮೆಣ್ಸಿನ್ಕಾಯಿ, ಒಣಕೊಬ್ಬರಿ, ಕಡಲೆಕಾಯಿ ಬೀಜ, ಉಪ್ಪು, ಒಂದು ಸ್ವಲ್ಪ ಸಕ್ಕರೆ.
ಹ್ಞೂ ಹ್ಞೂ ಓಕೆ, ಇದಿಷ್ಟು ಬೇಕಾಗಿರುವ ಸಾಮಗ್ರಿಗಳು.
Okay okay.
Okay, ಹಾಗಾದರೆ ಶುರು ಮಾಡೋಣ ಅಲ್ಲ? ಈಗ ತೋರಿಸೋಣ ಯಾವ ಥರ ಮಾಡೋದು ಅಂತ.
ಹಾಂ ಮಾಡಿ. Okay madam.
Okay, so ಏನು ಬೇಕು ನಿಮಗೆ ಫಸ್ಟಿಗೆ?
ಬಾಂಡಲಿ ಬೇಕು.
ಬಾಣಲೆನಾ?
ಹ್ಞೂ.
ಒಲೆ ಹಚ್ಕೊಂಡ್ಬಿಡ್ತೀರಾ?
ಹಾಂ ಮಾಡ್ಕೊಡಿ.
ಸೊ ಎಣ್ಣೆ ಬೇಕು ಅಂತ ಹೇಳಿದ್ರಲ್ವಾ, ಈಗ ಎಣ್ಣೆ ಹಾಕೋತೀರಾ?
ಹಾಂ, ಎಣ್ಣೆ ಬೇಕು. ಹ್ಞೂ ಮಾಡಿ.
ಎಷ್ಟು ಎಣ್ಣೆ ಬೇಕಾಗುತ್ತೆ?
ಅದು ಒಗ್ಗರಣೆ ಆಗೋಷ್ಟು ಇರಬೇಕು.
ಅಷ್ಟೇ.
ಹಾಂ, ಅಷ್ಟೇ.
ಓಕೆ, ಹಾಕ್ಕೊಳ್ಳಿ. ಮತ್ತೆ ಮನೇಲೆಲ್ಲ ಯಾರಿದ್ದೀರಾ?
ಮನೇಲಿ ನಮ್ಮ ಯಜಮಾನರು, ನನ್ನ ಮಗ, ನಾನು.
ಹ್ಞೂ ಹ್ಞೂ ಓಕೆ, ಹೌದಾ?
ಹ್ಞೂ.
ಮಗ ಏನು ಮಾಡ್ತಾ ಇದ್ದಾರೆ?
ಮಗ BCom final year ಆಯಿತು.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟು ಓದಬೇಕು ಅವನು.
ಓಕೆ ಓಕೆ, ಡಿಗ್ರಿ ಆಯಿತು ಇನ್ನು.
PGCT exam ಬರ್ದಿದ್ದಾನೆ.
ಹೌದಾ, ಸರಿ.
ಹ್ಞೂ.
ಏನು ಬೇಕು ಇವಾಗ ಒಗ್ಗರಣೆಗೆ?
ಎಣ್ಣೆ ಕಾದ ನಂತರ ಸಾಸಿವೆ.
ಓಕೆ, ಮನೆಯವ್ರು ಏನು ಮಾಡ್ತಾರೆ?
ಅವ್ರು ಅಂಗಡಿಗೆ ಹೋಗ್ತಾರೆ. ಹ್ಞೂ.
ಹೌದಾ, ನಿಮ್ಮದೇ ಅಂಗಡಿ ಇದೆಯಾ?
ಹಾಂ, ಅಂಗಡಿ ಇದೆ,
ಓಕೆ ಓಕೆ, ಏನು ಅಂಗಡಿ? ದಿನಸಿ ಅಂಗಡಿನಾ? ಯಾವ ಥರ ಅಂಗಡಿ ಅಂದರೆ?
ಮಿಕ್ಸರ್ ಅಂಗಡಿ.
ಹೌದಾ?
ಹ್ಞೂ.
ಹ್ಞೂ ಹ್ಞೂ
ನೆಕ್ಸ್ಟು ಬೆಳ್ಳುಳ್ಳಿ ಕೊಡಿ.
ಬೆಳ್ಳುಳ್ಳಿ.
ಹ್ಞೂ.
ಓಕೆ. ಸೊ ಇದು ಸಬ್ಸಿಗೆ ಸೊಪ್ಪು ಮೇಯ್ನ್ ಆಗಿ ಇದ್ರದ ಇಂಗ್ರೀಡಿಯೆಂಟ್ ಅಂದರೆ ಸಾಮಗ್ರಿ ಅಂತ ಹೇಳ್ಬೋದಲ್ವಾ?
ಹಾಂ, ಸಮಕ್ಕೆ ಹೌದು.
Okay okay.
ಬಟಾಣಿ ನೆಕ್ಸ್ಟ್.
ಮತ್ತೆ ಸೊಪ್ಪು ಯಾಕೆ ಅಂತ ಹೇಳಿದ್ರೆ?
ಇದು ಕ್ಲೋಸ್ ಮಾಡಲಿಕ್ಕೆ ಇದು ಬೇಕು, ಮುಚ್ಚಳ ಹೇಗಿರುತ್ತೆ ಇದು ಬಟಾಣಿ ಹಾಕಿದ್ರೆ.
ಹೌದಾ?
ಹಾಂ, ಹೇಗಿರುತ್ತೆ ಅದು, ಹಸಿ ಇರುತ್ತಲ್ಲ, ಹೇಗಿರುತ್ತೆ ಅದು ಕ್ಲೋಸ್ ಮಾಡಲಿಕ್ಕೆ ಬೇಕು, ಮುಚ್ಚಳ ಬೇಕು.
ಹ್ಞೂ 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 ಓಕೆ, ಕ್ಲೋಸ್ ಮಾಡೋದಕ್ಕ?
ಹ್ಞೂ.
ಓಕೆ, ಸರಿ.
ಸೇಫ್ಟಿ ಸೇಫ್ಟಿ.
ಸೇಫ್ಟಿ ಪರ್ಪಸ್ಸಿಗೆ.
ಹ್ಞೂ.
ಸಿಡಿಬಾರ್ದು ಅಂತ. ಓಕೆ ಓಕೆ, ಅಷ್ಟೊಂದು ಭಯ ಬಿಟ್ಬಿಟ್ರಲ್ಲ, ಹಂಗೆ ಹಾರ್ಬಿಡುತ್ತಾ?
ಹೌದು ಮೇಡಮ್, ಎಣ್ಣೆ ಎಲ್ಲ ಸಿಡಿಯುತ್ತೆ.
ಹೌದಾ?
ಹಾಂ,
ಓಕೆ ಓಕೆ, ಸರಿ ಸರಿ. ಇದು ಸಬ್ಸಿಗೆ ಸೊಪ್ಪು ಬಗ್ಗೆ ಹೇಳ್ತಾ ಇದ್ದೆ, ಇದ್ರದ್ದೇ ಮೇನ್ ಏನಿದು ಯಾವಾಗ್ಲೂ ಮಾಡ್ತಾ ಇರ್ತೀರಾ ಅಥವಾ ಈ ತರ ಸೊಪ್ಪಿನ ಬಾತು ಇದನ್ನ ನೀವೇ ಕಂಡುಹಿಡಿದ್ರಾ? ಯಾವ ತರ ಇದು ಸಬ್ಸಿಗೆ ಸೊಪ್ಪಿನ ಕಂಡು?
ಅದು ಡೈಲಿ ರೈಸ್ ಬಾತ್ ಮಾಡಬೇಕು ಮಾರ್ನಿಂಗ್ ಟೈಮು. ಇಡ್ಲಿ ದೋಸೆ ನಮ್ಮ ಮನೆಯಲ್ಲೇ.
ನಿಮ್ಮನೆಲ್ಲ ಪ್ರತಿದಿನ ರೈಸ್ ಬಾತು?
ಅದಕ್ಕೆ ಏನು ಮಾರ್ನಿಂಗ್ ರೈಸ್ ಬಾತ್ ಇರಲೇಬೇಕು. ಇಡ್ಲಿ ದೋಸೆ ಅಂದರೆ ಅವ್ರಿಗೆ ತಿನ್ಲಿಕ್ಕಾಗಲ್ಲ ಹಸ್ಬೆಂಡ್ಗೆ.
ಹಾ ಹಾ, ಓಹೋ ಹೋ,
ಅದಕ್ಕೋಸ್ಕರ ಈ ಥರ ರೈಸ್ ಬಾತ್ ಮಾಡಿದರೆ ಮಧ್ಯಾಹ್ನದವರೆಗೂ ಒಂದು ಸ್ವಲ್ಪ ತಡಿಬೋದಲ್ವ.
ಅದಕ್ಕೋಸ್ಕರ ಈ ತರ ನೀವೇ ಇದನ್ನ
ವೆರೈಟಿ ರೈಸ್ ಬಾತ್ ನಾವು ರೆಡಿ ಮಾಡ್ಕೋಬೇಕು, ಐಡಿಯಾ ಬರುತ್ತೆ. ಅವ್ರು ನಾನೇ ಓನ್ ರೆಸಿಪಿ.
ನಿಮ್ದೇ ಓನ್ ರೆಸಿಪಿನಾ? ಮತ್ತೆ ಈ ಸಬ್ಸಿಗೆ ಸೊಪ್ಪು ತುಂಬಾ ಒಳ್ಳೇದು ಆರೋಗ್ಯಕ್ಕೆ ಅಲ್ವಾ?
ಹೌದು, ಆರೋಗ್ಯಕ್ಕೆ ಒಳ್ಳೆಯದು ಅದು.
ಹ್ಮ್ ಹ್ಮ್
ಅದರಲ್ಲಿ ಒಳ್ಳೆ ಪ್ರೋಟೀನ್ಸ್ ಎಲ್ಲ ಸಿಕ್ಕುತ್ತೆ.
ಹ್ಮ್ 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 ಹ್ಮ್
ಮನೇಲಿ ಇದು ಅದಕ್ಕೂ ವಡೆಗೂ ಹಾಕ್ಬೋದು, ಬೇಕಾದ್ರೆ ರೈಸ್ ಬಾತ್ ಮಾಡ್ಬೋದು. ಇದು
ಹ್ಮ್ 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 ನೀವು ಹೇಳಿದ್ ನಿಜಾನೇ, ಸಿಡಿತಾ ಇದೆ.
ಹಸಿಡಿಯುತ್ತೆ ಮೇಡಮ್. ಈರುಳ್ಳಿ ಬೇಕು.
ಧೈರ್ಯವಾಗಿ ತೆಗಿತೀರಾ?
ಹಾಂ, ತೆಗಿತೇನೆ.
ಸ್ವಲ್ಪ ಬೆಂದ್ಮೇಲೆ ಪರವಾಗಿಲ್ಲ ಅಲ್ವಾ?
ಹಿಂಗೆ ಹಾಕ್ಬಿಡ್ತೀವಲ್ಲ, ಅವಾಗ ಏನಾಗಲ್ಲ.
ಹ್ಮ್ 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 ಓಕೆ ಓಕೆ, ಸರಿ. ಸೊ ಇನ್ನೇನು ರೈಸ್ ಬಾತ್ಗಳೆಲ್ಲ ಮಾಡ್ತೀರಾ ಬೇರೆ ಬೇರೆ?
ಹಾಂ,
ಯಾಕಂದ್ರೆ ನೀವು ಹೇಳ್ತಾ ಇದ್ರೆ ಪ್ರತಿದಿನ ರೈಸ್ ಬಾತ್ ಮನೆಯವ್ರಿಗೆ ಬೇಕೇ ಬೇಕು.
ಒಂದು ದಿವಸ ಇದು ಮಾಡಿದ್ರೆ ಮಾರನೇ ದಿವಸ ಇನ್ನೊಂದು ವೆರೈಟಿ ಫುಡ್ ರೆಡಿ ಮಾಡ್ಕೋಬೇಕು.
ಏನ್ ಇನ್ಯಾವ ಥರ ರೈಸ್ ಬಾತ್ ಮಾಡ್ತೀರಾ?
ಬಟಾಣಿ ರೈಸ್ ಬಾತ್ ಮಾಡ್ತೀನಿ.
ಹ್ಮ್ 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 ಬೇಕಾದ್ರೆ ಸ್ವಲ್ಪ ಜಾಸ್ತಿ ಇರ್ಲಿನಾ?
ಬೇಕಾದ್ರೆ ಸಿಮ್ಮಿಯಲ್ಲಿ ಇರಲಿ. ಹಾಂ, ಸಿಮ್ಮಿಯಲ್ಲಿ ಅದು ಒಂಚೂರು ಇದಾಗುತ್ತೆ, ಎಲ್ಲ ಬ್ರೌನಿಶ್ ಆದಮೇಲೆ ಸಬ್ಸಿಗೆ ಸೊಪ್ಪು ಹಾಕ್ಕೋಬೇಕು.
ಹ್ಮ್ ಹ್ಮ್ ಓಕೆ ಓಕೆ, ಮಾಡಿ ಮಾಡಿ.
ಒಂಚೂರು ಎಲ್ಲೋ ಅರ್ಧ ಹಳದಿ ಪೌಡರ್ ಕೊಡಿ.
ಹಳದಿ ಪೌಡರಾ ಸ್ವಲ್ಪ? ಹ್ಮ್ ಹ್ಮ್ ಮತ್ತೇನು ಬೇಕು?
Thank you. ಸಬ್ಸಿಗೆ ಸೊಪ್ಪು ಹಾಂ, ಇದಾಯಿತು ಕೊಡಿ, ಇದು ಆಯಿತು.
ಅದಾದ್ಮೇಲೆ ಈಗ್ಲೇನಾ? ಓಕೆ. ಸೊ ಇನ್ನು ಬೇರೆ ಸೊಪ್ಪನ್ನು ಹಾಕ್ಬಿಟ್ಟು ಮಾಡಿದ್ದೀರಾ? ಈಗ ಸಬ್ಸಿಗೆ ಸೊಪ್ಪು ಬದಲಿಗೆ ಬೇರೆ ಸೊಪ್ಪು ಹಾಕ್ತೀರಿ?
ಮೆಂತ್ಯ ಬಾತ್ ಮಾಡ್ಬೋದು ಇದೇ ಥರದ.
ಸೇಮ್.
ಹಾಂ, ಸೇಮ್ ಇದೇ ಥರ ಇಂಗ್ರೀಡಿಯೆಂಟ್ಸು.
ಹ್ಮ್ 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 ಓಕೆ ಓಕೆ.
ಮೆಂತ್ಯ ಸೊಪ್ಪಿಂದ ರೈಸ್ ಬಾತ್ ಮಾಡ್ಬೋದು.
ಯಾಕಂದ್ರೆ ರೈಸ್ ಬಾತ್ ದಿನ ಬೇಕು ಅಂದ್ರೆ ಎಷ್ಟೊಂದು ರೈಸ್ ಬಾತನ್ನು ಕಲ್ತಿರ್ಬೇಕಾಗಾದ್ರೆ.
ಇದು ನಾವು ಬೇಕಾದ್ರೆ ಗೊಜ್ಜು ಥರ ಮಾಡಿಕೊಂಡು ಚಪಾತಿಗೂ ಆಗುತ್ತೆ, ಅನ್ನಕ್ಕೂ ಆಗುತ್ತೆ.
ಹ್ಮ್ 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 ಸಾಕಾಯ್ತು.
ಹಾಂ, ಸಾಕು.
ಬೇರೆ ಬೇರೆ ಸೊಪ್ಪುಗಳು ಉಪಯೋಗಿಸಿದ್ರೆ ನೀವು ಹೇಳಿದಾಗ ಆರೋಗ್ಯಕ್ಕೂ ಒಳ್ಳೇದು, ಒಂದೊಂದು ರುಚಿ ರುಚಿಯಾಗಿ ಮಾಡ್ಕೊಂಡು.
ಆರೋಗ್ಯಕ್ಕೂ ಒಳ್ಳೆಯದು, ಪ್ರೋಟೀನ್ ಅಂಶ ಮಕ್ಕಳಿಗೆ ಸೇರುತ್ತೆ.
ಹೌದೌದು. ಯಾವ ಥರ ಶೈಲಿ ಅಡುಗೆ ಮಾಡೋದು ನೀವು?
ಆಂಧ್ರ ಶೈಲಿ ಅಡುಗೆ.
ಆಂಧ್ರನಾ?
ಹಾಂ,
ಓಕೆ ಓಕೆ. ಏನು ಆಂಧ್ರ ಸ್ಪೆಷಲ್ ಎಲ್ಲ ಏನು ಮಾಡ್ತೀರಾ?
ಪಾಲಕ್ ಪಪ್ಪು, ಮೆಂತ್ಯ ದಾಲು, ಬೆಂಡೆಕಾಯಿ ಪಪ್ಪು ಮಾಡ್ತೀವಿ.
ಹ್ಮ್ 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 ಓಕೆ.
ಹಾಂ, ಫೇವ್ರೇಟ್, Famous.
ಪಪ್ಪು ಪಪ್ಪು ತುಂಬ ಏನದು ಪಾಪ್ಯುಲರ್ ಅಲ್ಲ, famous. Okay okay.
Madam, mixie ಮಾಡ್ಕೋಬೇಕು.
ಯಾವುದನ್ನ?
ಜಾರ್ ಕೊಡಿ, ಮಿಕ್ಸಿ ಜಾರು.
ಇದು ಸಾಕಲ್ವಮ್ಮ? ಇದು ಒಂದ್ಸತಿ ಬಟಾಣಿ ಹಾಕುವಾಗ ಮಾತ್ರ ಸ್ವಲ್ಪ ಹೆದರ್ಕೊಂಡು ಇಟ್ಕೊಂಡ್ಬಿಟ್ರಿ, ಈಗ ಬೇಡ ಅಲ್ವಾ?
ಹಾಂ ಸಾಕು. ಹೌದು, ಹಾಂ ಅಷ್ಟೇ ಅಷ್ಟೇ. ಹ್ಞೂ, ಇದು ಬೇಡ, ಇದು ಬೇಡ.
ಹ್ಞೂ ಹ್ಞೂ ಹ್ಞೂ.
ಮಿಕ್ಸಿಗೆ ಹಾಕಬೇಕು.
ಏನೇನು ಹಾಕ್ತೀರಾ ಮಿಕ್ಸಿಗೆ?
ಹುರುಗಡ್ಡೆ ಇದ್ರದ್ದು ಕಡಲೆಕಾಯಿ ಬೀಜ.
ಹಾಕ್ತೀರಾ?
ಹ್ಞೂ, ಹಾಕಿ.
ತಗೊಳ್ಳಿ.
ಸ್ಪೂನ್ ಕೊಡಿ ಮೇಡಮ್.
ಕಡಲೆಕಾಳು ಬೀಜ.
ಹ್ಞೂ,
ಹ್ಞೂ ಹ್ಞೂ. ಎಷ್ಟು ಹಾಕ್ಕೊಂಡ್ರಿ? ಒಂದು ಕಪ್ಪು. ಹ್ಞೂ, ಅರ್ಧ.
ಒಂದು ಅರ್ಧ ಕಪ್. ಹ್ಞೂ, ಒಣ ಕೊಬ್ಬರಿ ಬೇಕು, ಸ್ಪೂನ್ ಬೇಕು.
ಮತ್ತೆ? ಹ್ಞೂ ಹ್ಞೂ. ಒಣ ಕೊಬ್ಬರಿನೇ ಹಾಕೋದಾ ಇದಕ್ಕೆ? ಹಸಿ ಕೊಬ್ಬರಿ ಆಗಲ್ವಾ?
ಹಾಂ, ಒಣ ಕೊಬ್ಬರಿ ಹಾಕಿದ್ರೆ ನಿಮಗೆ ಹಂಗೆ ಇಟ್ಟರು ಏನಾಗಲ್ಲ, ಕೆಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ನೀವು ಒನ್ ಡೇ ಬೇಕಾದ್ರೆ ಇದು ಮಾಡ್ಬೋದು, ಪ್ರಿಸರ್ವ್ ಮಾಡ್ಬೋದು. ಹ್ಞೂ,
ಓಕೆ ಓಕೆ, ಸರಿ. ಅಷ್ಟೇನಾ?
ಒಣಮೆಣ್ಸಿನ್ಕಾಯಿ.
ಒಣಮೆಣಸು. ಓಕೆ. ಬ್ಯಾಡಗಿ ಮೆಣಸು ತೊಗೊಂಡಿದ್ದೀರಾ?
ಹಾಂ, ಬ್ಯಾಡಗಿ ಮೆಣಸು ತೊಗೊಂಡಿದ್ದೀನಿ.
ಓಕೆ. ಖಾರ ಆಗುತ್ತೆ ಅಂತ ಸ್ವಲ್ಪ ಕಡಿಮೆನಾ?
ಹ್ಞೂ, ಹಾಂ, ಖಾರ.
ಹ್ಞೂ ಹ್ಞೂ ಹ್ಞೂ. ಅಷ್ಟೇನಾ?
ಉಪ್ಪು ಬೇಕು.
ಉಪ್ಪು ಇದಕ್ಕೆ ಹಾಕೊಂಡ್ಬಿಡ್ತೀರಾ?
ಹಾಂ, ಉಪ್ಪು ಇದಕ್ಕೆ ಹಾಕ್ತೀನಿ.
ಓಕೆ. ಸೊ ಅಷ್ಟು ಹಾಕಿದರೆ ಆಯಿತಾ?
ಸಕ್ಕರೆ.
ಸಕ್ಕರೆನೂ ಹಾಕಬೇಕಾ?
ಹ್ಞೂ,
ಓಕೆ,
ಅಷ್ಟೇ ಅಷ್ಟೇ ಮೇಡಮ್.
ಅಷ್ಟೇನಾ? ಅದಿಷ್ಟು ಹಾಕೊಂಡ್ರೆ ಮಿಕ್ಸಿ ಮಾಡ್ಕೊಳ್ಳೋದಲ್ವಾ?
ಮಿಕ್ಸಿ ಮಾಡ್ಕೊಡೋದು.
ಆಗಿದೆಯಾ ಇದು?
ಹಾಂ, ಆಗಿದೆ ಮೇಡಮ್.
ಓಕೆ.
ಹ್ಞೂ,
ಸ್ವಲ್ಪ ಕಡಲೆ ಬೀಜ ಎಲ್ಲ ಸ್ವಲ್ಪ ತರಿ ತರಿನೇ ಇರಬೇಕಾ?
ತರಿ ತರಿ ಆಗಿರಬೇಕು.
ಓಕೆ. ಸೊ ಗಮ್ಮಂತ ಕಡಲೆ ಬೀಜದ ಪರಿಮಳ. ಆ ಕಡಲೆ ಬೀಜ ಇನ್ನೊಂದು ಹುರ್ಕೊಂಡು ಬಂದಿದ್ದೀರಾ ಅದನ್ನ?
ಹೌದು, ಹುರಿದು.
ಹಾಂ, ನೀವು ಹೇಳಲಿಲ್ಲ ಅದು ಕಡಲೆ ಬೀಜ ಅಂದ್ರಿ, ಹುರ್ಕೊಂಡಿರ್ಬೇಕು ಅಲ್ವಾ?
ಹ್ಞೂ, ಹುರ್ಕೊಂಡಿರೋ ಅದೇ ಮೇಡಮ್.
ಹಸಿ ಆದರೆ ನೀಟಾಗಿ ಮಾಡೋದಕ್ಕೆ ಬರಲ್ಲ ಪುಡಿ ಮಾಡೋದಕ್ಕೆ.
ಹ್ಞೂ, ಹೌದೌದು. ಹ್ಞೂ, ಹುರಿದ ಕಡಲೆ ಬೀಜ.
ಹಾಂ ಹಾಂ, ಸರಿ ಸರಿ, ತೊಂದರೆ ಇಲ್ಲ.
ಹ್ಞೂ, ಅದನ್ನು ಕೊಡಿ ಮೇಡಮ್.
ಈಗೇನು ಮಾಡೋದು ಅದನ್ನು? ನೀವೀಗ ಫ್ರೈ ಮಾಡಿದ್ರ?
ನೀವು ಈ ಥರ ಗೊಜ್ಜು ಮಾಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಲಿಸ್ಕೋಬೋದು.
ಹ್ಞೂ ಹ್ಞೂ
ಯಾವಾಗ ಬೇಕಾದ್ರೂ ಅಷ್ಟು ಗೊಜ್ಜು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟು ಸಪ್ರೇಟಾಗಿ ನಿಮ್ಗೆ ಅಕ್ಕಿ ಎಷ್ಟು ಬೇಕೋ ಅನ್ನ ಕಲ್ಸ್ಕೊಂಡ್ಬಿಟ್ಟು ಮಿಕ್ಕಿದ ಹಂಗೆ ಇಟ್ಕೋಬೋದು.
ಹ್ಞೂ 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 ಹ್ಞೂ. ಓಕೆ.
ಚಪಾತಿಗೂ ತಿನ್ಬೋದು, ಚಪಾತಿ ರೊಟ್ಟಿಗೆಲ್ಲ ಪಲ್ಯ ಥರ ಇರುತ್ತೆ.
ಹಾಂ ಹಾಂ ಹಾಂ, ಒಂಥರ ಪಲ್ಯದಾಗೆ ಮಾಡ್ಕೋಬೋದು ಅಂತ.
ಹಾಂ
ಓಕೆ. ಸೊ 2 in 1 ಥರ ಅಲ್ವಾ?
ಹಾಂ, 2 in 1. ಹಾಂ, ಇವಾಗ ಬೆಳಗ್ಗೆ ಹೊತ್ತು ಕೆಲ್ಸಕ್ಕೆ ಹೋಗ್ತಾರಲ್ಲಮ್ಮ ಅವರು, ಆವಾಗ ಅವ್ರಿಗೆ ಅರ್ಜೆಂಟ್ ಮಾಡಲಿಕ್ಕಾಗಲ್ಲ.
ಓಕೆ. ಹ್ಞೂ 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 ಹ್ಞೂ
ಅದಕ್ಕೆ ಈ ಥರ ಮಾಡಿ ಇಟ್ಕೊಂಡ್ಬಿಟ್ಟು ಬೆಳಗ್ಗೆ ಅರ್ಜೆಂಟ್ ಅನ್ನ ಮಾಡಿಬಿಟ್ಟು ಕಲ್ಸ್ಕೊಬೋದು.
ಹ್ಞೂ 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 ಹ್ಞೂ.
ಈ ಥರ
ಓಕೆ, ಸರಿ. ಸೊ ಬೆಳಿಗ್ಗೆ ಅನ್ನ ಬಾತ್ ಮಾಡಿಕೊಂಡು ಮಧ್ಯಾಹ್ನ ಚಪಾತಿ ಮಾಡಿ ಅದಕ್ಕೆ ಪಲ್ಯ ಥರ ಒಂದು ಬಾಕ್ಸಿಗೂ ತೊಗೊಂಡೋಗ್ಬಿಡ್ಬೋದು.
ಪಲ್ಯ ಥರ ತಿನ್ಕೋಬೋದು. ಹ್ಞೂ,
Okay okay. ಏನೆಲ್ಲ ಯೋಚನೆ ಮಾಡ್ಬೇಕಲ್ವಾ ತಾಯಿ ಆದಮೇಲೆ, ಮಕ್ಕಳು ಹಾಗೆ ಮಾಡಬೇಕು, ಗಂಡಂದ್ರು ಆ ಥರ ತಿನ್ಬೇಕು ಅಂತ ಏನೇನೋ ಮಾಡಿಬಿಡ್ತಾರೆ.
ಹೌದು ಮೇಡಮ್, ಹೌದು. ಹ್ಞೂ,
ಅದು ಚೆನ್ನಾಗಿ ಫ್ರೈ ಆಗ್ಬೇಕಾ?
ಹಾಂ, ಅದು ಮಿಕ್ಸ್ ಆಗ್ಬೇಕು ಮೇಡಮ್ ಎಲ್ಲನೂ.
ಹ್ಞೂ ಹ್ಞೂ, ಹೌದಾ? ಹ್ಞೂ ಹ್ಞೂ ಹ್ಞೂ.
ಹ್ಞೂ,
ಮತ್ತೆ ಫ್ರೀ ಟೈಮಲ್ಲೆಲ್ಲ ಏನು ಮಾಡ್ತೀರಾ? ಏನಾದರೂ ಹವ್ಯಾಸ ಇದೆಯಾ?
ಮಹಿಳಾ ಸಂಘಕ್ಕೆ ಹೋಗ್ತೀವಿ ಮೇಡಮ್.
ಅದೇ ಹವ್ಯಾಸ, ಹೌದಾ?
ಅದೇ ಹವ್ಯಾಸ.
ಏನು ಮಹಿಳಾ ಸಂಘ ಅದು?
ಅದು ಮಹಿಳಾ ಸಂಘ, ಓಂ ಶಕ್ತಿ ಮಹಿಳಾ ಸಂಘ ಅಂತ.
ಹ್ಞೂ ಹ್ಞೂ
ಅಲ್ಲಿ ವಾರಕ್ಕೆ ಒಂದು 2 ಸರಿ ಎಲ್ಲರೂ ಸೇರಿಬಿಟ್ಟು ಒಂದು ಭಜನೆ ಎಲ್ಲ ಮಾಡ್ಕೊತೀವಿ.
ಹ್ಞೂ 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 ಹ್ಞೂ.
ಹಾಡೆಲ್ಲ ಹೇಳ್ಕೊಡ್ತಾರೆ ಅಲ್ಲೇ, ಎಲ್ಲರೂ ಸೇರಿ ಹಾಡೆಲ್ಲ ಹೇಳ್ಕೊತಾರೆ, ಹಾಡು ಭಜನೆ ಎಲ್ಲ ಮಾಡ್ತೀವಿ.
ಹೌದಾ?
ಹ್ಞೂ, ಇದಾಗಿದೆ ಮೇಡಮ್, ಅಷ್ಟೇ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಇದಾಗಿದೆ. ಅನ್ನ ಎಷ್ಟು ಬೇಕೋ ಅಷ್ಟು ಕಲ್ಸ್ಕೊಬೋದು. ಸಪ್ರೇಟಾಗಿ ಗೊಜ್ಜು ತೆಗೆದಿಟ್ಬಿಟ್ಟು ಅನ್ನ ಎಷ್ಟು ಬೇಕೋ ಅಷ್ಟು ಕಲ್ಸ್ಕೊಬೋದು.
ಹ್ಞೂ ಹ್ಞೂ. Okay okay.
ಹ್ಞೂ, ಇದು ಅನ್ನ ಕೊಡಿ, ಆಗಿದೆ.
ಇದು ಫುಲ್ಲು ಜಾಸ್ತಿ ಆಗುತ್ತೆ.
ನೀವು ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ.
ಹಾಂ, ಎಷ್ಟು?
ಏನದು ಸ್ವಲ್ಪ ಮಸಾಲೆ ತೆಗೆದಿಡ್ತೀರಾ?
ಹಾಂ, ಮಸಾಲೆ ತೆಗ್ದಿರ್ತೀವಿ. ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತೀವಿ ನಾವು.
ಜಾಸ್ತಿ ಆಗುತ್ತಾ ಮಸಾಲೆ?
ಹಾಂ, ಜಾಸ್ತಿ ಆಗುತ್ತೆ ಮೇಡಮ್.
ಹ್ಞೂ. ನೀವು ಹೇಳಿದಾಗ ಅದನ್ನು ಪಲ್ಯದಾಗೆ ಇಟ್ಕೊಂಡು ಬೇರೆದಕ್ಕೆ ಉಪಯೋಗಿಸ್ಕೋಬೋದು ಅಂತ.
ಹಾಂ, ಪಲ್ಯದಾಗಿರುತ್ತೆ. ಹಾಂ, ಚೆನ್ನಾಗಿರುತ್ತೆ. ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಇದು ಮಾಡ್ಕೋಬೋದು.
ಹ್ಞೂ ಹ್ಞೂ. ಒಂದಿನ ಇಟ್ಕೊಳ್ಬೋದಾ?
ಹಾಂ, ಇಟ್ಕೋಬೋದು. 2 ಡೇಸ್ ಇಟ್ಕೋಬೋದು, ಏನಾಗಲ್ಲ.
2 ಡೇಸ್ ತೊಂದರೆ ಇಲ್ಲ.
ಹಾಂ, ಇಟ್ಕೋ.
ಹ್ಞೂ ಹ್ಞೂ. ನೀರೇನು ಹಾಕಿಲ್ಲ, ಎಲ್ಲ ಡ್ರೈಯಲ್ಲೇ ಮಾಡಿದ್ದೀರಲ್ವಾ?
ನೀರೇನು ಎಲ್ಲ ಡ್ರೈಯಲ್ಲೇ ಮಾಡಿರೋದು.
ಹೌದು ಹೌದು. ಮತ್ತೆ ಮಹಿಳಾ ಸಂಘದಲ್ಲಿ ಇನ್ನೇನು ಕಾರ್ಯಕ್ರಮ ಮಾಡ್ತೀರಾ? ಭಜನೆ ಮಾಡ್ತೀರಾ, ಹಾಡೆಲ್ಲ ಹೇಳ್ತೀರಾ, ಬೇರೆ ಏನಾದರೂ ಕಾರ್ಯಕ್ರಮ ಎಲ್ಲ ಇದೆಯಾ ಅಲ್ಲಿ?
ಒಳ್ಳೊಳ್ಳೆ ಮಾತುಗಳನ್ನ ಹೇಳ್ತೀವಿ, ಅದು ಉಪಯೋಗ ಥರದ್ದು ಆ ಥರದ್ದು ಮಾತಾಡ್ಕೊತೀವಿ.
ಹ್ಮ್ ಹ್ಮ್ ಹ್ಮ್. ಓಕೆ, ಒಂದು ಒಳ್ಳೆಯ ಒಂದು ಸಂದೇಶ ಇರುವಂಥದ್ದು.
ಸಂದೇಶ ಇರುತ್ತೆ ಅದು. ಕೆಲವೊಂದು ನಮಗೆ ಮನೆಯಲ್ಲಿ ಗೊತ್ತಿರಲ್ಲ, ಮನೆಯಲ್ಲಿ ಇರ್ತೀವಲ್ಲ, ಅದು ಕೆಲವೊಂದು ನಾವು ತಿಳ್ಕೊಬೋದು.
ಓಕೆ. ಹ್ಮ್ ಹ್ಮ್
ಸಂಘಕ್ಕೆ ಹೋಗಿ ಎಲ್ಲ ವಿಷಯನೂ ನಾವು ತಿಳ್ಕೊಂಡು ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್. Okay okay.
ಹ್ಞೂ.
ಅಂದ್ರೆ ಏನದು ಆರೋಗ್ಯದ ಮಾಹಿತಿ ಆ ಥರ ಏನಾದರೂ, ಅಥವಾ ಹೆಣ್ಮಕ್ಳಿಗೆ ಮಹಿಳೆಯರಿಗೆ ಏನಾದರೂ ಬೇಕಾದ ಮಾಹಿತಿನ ಆ ಥರ ಯಾವ ಥರ ಮಾಡ್ತೀರಾ?
ಹೆಣ್ಮಕ್ಳು ಸಂಬಂಧಪಟ್ಟಿದ್ದು, ಮಹಿಳೆಯರಿಗೆ ಸಂಬಂಧಪಟ್ಟಿದ್ದು, ಮಕ್ಕಳ ವಿಷಯ ಮತ್ತು ಹೆಂಗಸ್ರ ವಿಷಯ,
ಹಾ ಹಾ. ಹ್ಮ್ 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 ಹ್ಮ್. ಓಕೆ. ಹೇಗೆ ಮಕ್ಕಳನ್ನ ನಾವು ಸಾಕ್ಬೇಕು, ತಾಯಿಯಾಗಿ ಏನೆಲ್ಲ ಜವಾಬ್ದಾರಿ ಇದೆ ಅಂಥದ್ದೆಲ್ಲ.
ಸಾಕಬೇಕು, ಯಾವ ಥರ ಇರಬೇಕು ಮಾಡಬೇಕು. ಹೌದು, ಹೀಗಾಗಿದೆ ಇದೆಲ್ಲ.
ಓಕೆ ಓಕೆ. ಓಕೆ. ಯಾಕಂದ್ರೆ ಎಷ್ಟೋ ಸಲ ನೀವು ಹೇಳ್ದಾಗೆ ಒಂದು ಹುಡುಗಿ ಹೆಣ್ಣು ಒಂದ್ಸತಿ ಮದುವೆ ಆಗಿ ಒಂದು ಮಕ್ಕಳಾದ ತಕ್ಷಣ ಏನೋ ಒಂಥರ ಮನೆಯಿಂದ ಹೊರಗೆ ಬರೋದಕ್ಕೆ ಏನೋ ಒಂದು ಅವಕಾಶ ಇರಲ್ಲ ಇಂಥದ್ದೊಂದು.
ಹ್ಞೂ. ಧೈರ್ಯ ಬರುತ್ತೆ ಮೇಡಮ್. ಮೇಯ್ನು ಮನೇಲಿದ್ದರೆ ಏನೂ ಗೊತ್ತಾಗಲ್ಲ, ಹೊರಗಡೆ ಹೋದರೆ ನಮ್ಮ ಎಲ್ಲರ ಜೊತೆ ಬೆರಿತೀವಲ್ವ, ನಮಗೆ ಅದ್ರ ಬಗ್ಗೆ ಎಲ್ಲ ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್
ಒಂದು ಸ್ವಲ್ಪ ಧೈರ್ಯದಿಂದ ಹೋರಾಡ್ಬೋದು.
ಹ್ಮ್ ಹ್ಮ್. Okay okay.
ಹ್ಞೂ.
ಏನಾದರೂ ಕಾಂಪಿಟೇಷನ್ಸು, ಸ್ಪರ್ಧೆ ಆ ಥರ ಎಲ್ಲ ಇದೆಯಾ?
ಹಾಂ, ಮದರ್ಸ್ ಡೇ, ಇದು ವುಮೆನ್ಸ್ ಡೇ, ಮತ್ತು ಇದು ಆಗಸ್ಟ್ 15 ಸ್ವಾತಂತ್ರ್ಯ ದಿನಾಚರಣೆ, ಮತ್ತು ರಿಪಬ್ಲಿಕ್ ಡೇ ಎಲ್ಲ ಸೆಲೆಬ್ರೇಟ್ ಮಾಡ್ತೀವಿ.
ಹ್ಮ್ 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 ಹ್ಮ್. ಹೌದಾ?
ಹಾಂ
ಓಕೆ, ಬಹಳ ಸಂತೋಷ. ಬರೇ ಹೋಗಿ ನಾವಲ್ಲಿ ಮಾತಾಡ್ಕೊಂಡು ಹಾಡು ಹೇಳ್ಕೊಂಡು ಬರೋದ್ಕಿಂತ ಏನಾದರೂ ಈ ಥರ ಸಮಾಜ.
ಹಾಂ, 4-5 ಜನ ಬೆರೆತ್ರೇನೆ ನಮಗೂ ಒಂಥರ ಸಂತೋಷ ಆಗುತ್ತೆ.
ಹ್ಮ್ ಹ್ಮ್. ಸಂತೋಷ.
ಮನೇಲಿದ್ದರೆ ಆ ಥರ ಮಾಡಲಿಕ್ಕಾಗಲ್ಲ ನಾವು.
ಹೌದು, ಕರೆಕ್ಟ್.
ಹ್ಞೂ.
ಅದ್ರ ಜೊತೆಗೆ ಒಂದು ಸಮಾಜಕ್ಕೆ ನಾವೊಂದು ಮಾದರಿ ಆಗ್ಬೇಕು. ಒಂದು ಮಹಿಳಾ ಸಮಾಜದಲ್ಲಿ ಇವ್ರು ಏನೋ ಹೋಗಿ ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾರೆ.
ಹೆಣ್ಣು ಏನು ಬೇಕಾದ್ರೂ ಮಾಡ್ಬೋದು ಅಂತ ಇದು ತೋರಿಸ್ಬೋದು.
ಹ್ಮ್ ಹ್ಮ್. Okay okay. Mother's ಡೇಗೆ ಏನ್ ಮಾಡಿದ್ರಿ?
ಮದರ್ಸ್ ಡೇಗೆಲ್ಲ ಹಾಡು, ಡ್ಯಾನ್ಸು ಎಲ್ಲ ಮಾಡಿದ್ವಿ ಮೇಡಮ್.
ಓಕೆ, ಎಲ್ಲ ಅಮ್ಮಂದ್ರು ಸೇರ್ಕೊಂಡು ಡ್ಯಾನ್ಸ್ ಮಾಡೋದು.
ಹಾಂ, ಎಲ್ಲ ಅಮ್ಮ.
ಮಕ್ಕಳೆಲ್ಲ ನೋಡೋಕ್ ಬಂದ್ರಾ?
ಹೌದು ಮೇಡಮ್.
ಯಾವಾಗ್ಲೂ ನಾವು ಸ್ಕೂಲ್ಗೆ ಹೋಗ್ಬಿಟ್ಟು ಮಕ್ಕಳು ಡ್ಯಾನ್ಸ್ ಮಾಡೋದು ನೋಡ್ತೀವಿ, ಈಗ ಮಕ್ಳದ್ ಸರದಿ ಇವಾಗ ಅಲ್ವಾ?
ಹ್ಞೂ, ಹೌದು.
Okay okay.
ಇದು ರೆಡಿಯಾಗಿದೆ,
ಹ್ಮ್ ಹ್ಮ್. ಎಲ್ಲ ಹಾಕ್ಬಿಟ್ಟಿದ್ದೀರಾ?
ಆಗಿದೆ, ಎಲ್ಲ ಆಗಿದೆ ಮೇಡಮ್.
ಹ್ಮ್ ಹ್ಮ್.
ಸರ್ವಿಂಗ್ ಬೌಲ್ ಕೊಟ್ಟರೆ ರೆಡಿ ಆಗುತ್ತೆ. ಪ್ಲೇಟ್
ಚೆನ್ನಾಗಿ ಒಂದ್ಸತಿ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಉಪ್ಪು ಖಾರ ಎಲ್ಲ ನೀಟಾಗಿ ಆಗ್ಬಿಡುತ್ತೆ.
ಎಲ್ಲ ಇದರಲ್ಲಿ ಆಗಿರುತ್ತೆ. ಎಲ್ಲ ಉಪ್ಪು ಖಾರ ಎಲ್ಲ ಮಿಕ್ಸಿಗೆ ಹಾಕಿರ್ತೀವಲ್ಲ, ಮತ್ತೇನು ಹಾಕೋದು ಬೇಡ.
ಹ್ಮ್ ಹ್ಮ್.
ಹ್ಞೂ.
ಬೇಡ ಆಗತ್ತೆ. ಓಕೆ, ಸರಿ ಸರಿ. ಬೇರೆ ಈ ಥರ ಪಲಾವು ಅಂಥದ್ದೆಲ್ಲ ಮಾಡ್ತೀರಾ ರೈಸ್ ಬಾತಲ್ಲಿ? ನೀವು ಹೇಳಿದ್ರೆ ರೈಸ್ ಬಾತೇ ಬೇಕು ಅಂದ್ರಲ್ಲ, ಅದಕ್ಕೆ ಕೇಳಿದೆ.
ಹಾಂ,
ಮಾಡ್ತೀರಾ?
ಇದು ಹಾಂ ರೈಸ್ ಬಾತ್ ಮಾಡ್ತೀವಿ ಮೇಡಮ್. ವಾಂಗಿ ಬಾತು, ಪಲಾವು, ಟೊಮೆಟೊ ರೈಸ್ ಬಾತು, ಈ ಥರದ್ದೇ ಎಲ್ಲ ಮಾಡಲೇಬೇಕು.
ಹ್ಮ್ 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 ಹ್ಮ್. ಜಾಸ್ತಿ ಅದೇನೆ.
ಜಾಸ್ತಿ ರೈಸ್ ಬಾತ್ ಮಾಡೋದು.
ಹ್ಮ್. Okay okay. Idli ಅಂಥದ್ದೆಲ್ಲ ಮಾಡೋದಿಲ್ಲ ಅಂತ ಹೇಳಿದ್ರಿ, ಇಷ್ಟ ಇಲ್ಲ.
ಇಡ್ಲಿ ಮಾಡ್ತೀವಿ ಮೇಡಮ್. ಇಡ್ಲಿ ಎಲ್ಲ ಹಾಂ ಮಾಡ್ತೀನಿ, ಇಡ್ಲಿನೂ ಮಾಡ್ತೀನಿ, ದೋಸೆನೂ ಮಾಡ್ತೀನಿ.
ಮಾಡ್ತೀರಾ? ಹಾಂ. ಹ್ಮ್ ಹ್ಮ್ ಹ್ಮ್. ಸರಿ ಸರಿ. ಓಕೆ.
ಓಕೆ, ಎಲ್ಲ ರೆಡಿಯಾಗಿದೆ.
ಹ್ಮ್ ಹ್ಮ್ ಹ್ಮ್.
ಯಾವಾಗಲೂ ಈ ಚಿತ್ರಾನ್ನ ಎಲ್ಲ ತಿಂದವ್ರಿಗೆ ಇಂಥದ್ದೆಲ್ಲ ಒಂದು ಬೇರೆ ಬೇರೆ ಮಾಡಿ ತೋರಿಸಿದ್ರೆ, ಯೂಶಲಿ ದಿಢೀರಂತ ರೈಸ್ ಇದ್ರೆ ಮನೇಲಿ ಎಲ್ರಿಗೂ ಚಿತ್ರಾನ್ನ, ಮಕ್ಕಳಿಗೆ ಎಲ್ರಿಗೂ ಬೇಜಾರು.
ಹಾಂ, ಇವಾಗೆಲ್ಲ ನಾವು ಊರಿಗೆ ಹೋಗ್ಬಿಟ್ಟು ಬರ್ತೀವಿ, ಸಡನ್ನಾಗಿ ಏನು ಮಾಡ್ಲಿಕ್ಕಾಗಲ್ಲ. ಅದಕ್ಕೆ ಈ ಥರ ಗೊಜ್ಜಿಟ್ಟರೆ ಇಟ್ಟಿದ್ರೆ ಅನ್ನ ಮಾಡಿ ಸಡನ್ನಾಗಿ ಕರ್ಕೊಳ್ಬೋದು.
ಹ್ಮ್ ಹ್ಮ್ ಓಕೆ, ಕರೆಕ್ಟ್. ಇದು ಒಂದು ಒಳ್ಳೇದು ನೀವು ಹೇಳಿರೋದು. ಅದನ್ನ ಮಾಡಿ ಇಟ್ಕೊಂಡ್ರೆ ದಿಢೀರಂತ ಅನ್ನ ಮಾಡೋದು ಮಾಡ್ಬೋದು.
ಹಾಂ ಹಾಂ ಹಾಂ, ರೆಡಿ ಆಗಿದೆ ಮೇಡಮ್. ಇದು ತಿಂದು ನೋಡಿ ಟೇಸ್ಟ್ ಹೇಗಿದೆ ಅಂತ ಹೇಳಬೇಕು.
ಓಕೆ ಓಕೆ, ಖಂಡಿತವಾಗೂ ಹೇಳ್ತೀನಿ. ಸಬ್ಸಿಗೆ ಸೊಪ್ಪಿನ ರೈಸ್ ಅಂತ ಹೇಳಿದ್ರಲ್ವಾ, ಏನೋ ಒಂದು ಕಲರ್ಫುಲ್ಲಾಗಿ ಕಾಣ್ತಾ ಇದೆ.
ಹಾಂ,
ಆ ಸೊಪ್ಪು ಕಾಣ್ತಾ ಇದೆ, ಬೆಳ್ಳುಳ್ಳಿ ಹಾಕಿದ್ದೀರಾ, ಬಟಾಣಿ ಇದೆ.
ಹ್ಞೂ, ಎಲ್ಲ ಹಾಕಿದ್ದೀವಿ. ಹೇಗಿದೆ ಮೇಡಮ್?
ತುಂಬ ಹದವಾಗಿ ರುಚಿಯಾಗಿದೆ.
ರುಚಿಯಾಗಿದೆ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ
ಉಪ್ಪು ಖಾರ ಕರೆಕ್ಟಾಗಿದೆ. ಏನದು ತುಂಬ ಮೈಲ್ಡ್, ಅಂದರೆ ಹದ ಅಂತ ಹೇಳಿದ್ನಲ್ಲ, ಯಾವುದು ಒಂದು ಎಣ್ಣೆ ಜಾಸ್ತಿ, ಆ ಖಾರ ಜಾಸ್ತಿ ಏನೂ ಇಲ್ಲ.
ಮಾಡಿ. ಹೌದಲ್ಲ, ಹೌದು, ಎಲ್ಲ ಕರೆಕ್ಟಾಗಿದೆ. ಅದಕ್ಕೆ ನಾನು ಅದು ತೆಗೆದಿಟ್ಟಿದ್ದು ಅದು.
ನಿಮ್ಗೆ ಆ ಕಣ್ಣಳತೆ ಇದೆಯಲ್ಲ, ಪರ್ಫೆಕ್ಟ್ ಪರ್ಫೆಕ್ಟ್ ಅನ್ನ ಹಾಕ್ಬಿಟ್ಟಿದ್ದೀರಾ. ಅದು ಒಂಚೂರು ಜಾಸ್ತಿ ಆಗ್ತಾ ಇತ್ತು, ಅದಿಷ್ಟು ಇಟ್ಕೊಂಡ್ಬಿಟ್ಟಿದ್ರೆ ಜಾಸ್ತಿ ಆಗ್ಬಿಡ್ತಾ ಇತ್ತು.
ಹೌದು, ಹಾಂ, ಜಾಸ್ತಿ ಆಗೋದು. ಅದಕ್ಕೆ ನಾನು ತೆಗೆದಿಟ್ಟೆ. ಅವರು ಬೇಗ ಆಮೇಲೆ ಬೇಕಾದ್ರೆ ನೀವು ಅನ್ನ ಮಾಡ್ಕೊಂಡು ರೆಡಿ ಮಾಡ್ಕೋಬೋದು.
ಹ್ಮ್ ಹ್ಮ್ ಮಾಡ್ಬೋದು ಅಂತ ಉದ್ದೇಶದಲ್ಲಿ ಇಲ್ಲ.
ಹೌದು, ಒನ್ ಟೈಮ್ ಆಗುತ್ತೆ, ನೈಟ್ ಟೈಮ್.
ಹ್ಮ್ ಹ್ಮ್ ಇಲ್ಲ, ತುಂಬಾ ಚೆನ್ನಾಗಿದೆ.
ಹ್ಞೂ,
ಸೊಪ್ಪಿಂದು ಫ್ಲೇವರ್ ಮತ್ತೆ ಕಡಲೆ ಬೀಜ ಹುರ್ಕೊಂಡಿದ್ದೀರಲ್ಲ, ನಾನು ಕೇಳಿದ್ನಲ್ಲ, ಅದು ಘಮ ಘಮ ಇದೆ, ತುಂಬಾ ಚೆನ್ನಾಗಿದೆ.
ಫ್ಲೇವರ್. ಹ್ಞೂ, ಹೌದು, ಹಾಂ, ಹೌದು, ಓಕೆ.
ತುಂಬಾ ರುಚಿಯಾದ ಒಂದು ರೈಸ್ ಮಾಡಿದ್ದೀರಾ. ಇನ್ನೊಂದು ಅಡುಗೆ ಮಾಡ್ತೀನಿ ಅಂತ ಅವಾಗ ಮಾತಾಡುವಾಗ ಹೇಳಿದ್ರಲ್ಲ, ಏನ್ ಮಾಡ್ತಾ ಇದ್ದೀರಾ?
ಕಡಲೆಬೇಳೆ ಪೊಂಗಲ್ ಮಾಡ್ತಾಯಿದ್ದಾರೆ. ಕಡಲೆಬೇಳೆ ಅಕ್ಕಿ ಪೊಂಗಲ್ ಮಾಡ್ತಾಯಿದ್ದಾರೆ.
ಕಡಲೆಬೇಳೆ ಅಕ್ಕಿ ಪೊಂಗಲ್ಲು.
ಹಾಂ, ಅಕ್ಕಿ ಪೊಂಗಲ್.
ಓಕೆ, ಏನೆಲ್ಲ ಸಾಮಗ್ರಿಗಳು ಬೇಕಮ್ಮ?
ಕಡಲೆಬೇಳೆ, ಅಕ್ಕಿ ಅದನ್ನು ಬೇಯಿಸ್ಕೊಂಬಿಡೋದು.
ಹ್ಮ್
ದ್ರಾಕ್ಷಿ, ಗೋಡಂಬಿ, ಬೆಲ್ಲ, ಕೊಬ್ಬರಿ, ಹಾಲು, ತುಪ್ಪ.
ಹ್ಮ್ ಹ್ಮ್ ಓಕೆ, ಇದಿಷ್ಟೇ.
ಹ್ಞೂ,
ತುಂಬ ಸಿಂಪಲ್ ಆಗಿರುವಂಥ ಸರಳವಾದ ವಿಧಾನ ಮತ್ತೆ ಈ ಸಾಮಗ್ರಿ ಕೂಡ ಅಲ್ವಾ?
ವಿಧಾನ, ಸರಳ ವಿಧಾನ, ಸಾಮಗ್ರಿ ಕೂಡ. ಹೌದು,
ವಿಧಾನ ನೋಡೋಣ, ಸರಳನಾ ಕಾಂಪ್ಲಿಕೇಟೆಡಾ ಗೊತ್ತಿಲ್ಲ, ಕಷ್ಟನಾ ಅಂತ.
ಹ್ಞೂ, ಹೌದು,
ಓಕೆ, ಸೊ ಶುರು ಮಾಡೋದಾ?
ಹಾಂ, ಮಾಡುವ.
ಓಕೆ, ಏನು ಬೇಕು ನಿಮಗೆ?
ಫಸ್ಟು ಪಾತ್ರೆ ಬೇಕು.
ಪಾತ್ರೆಯಲ್ಲಿ ನೀರು ಹಾಕ್ಕೊಂಡೇ ಇದ್ದೀರಲ್ವಾ?
ಹೌದು ಮೇಡಮ್.
ಓಕೆ, ಒಲೆ ಹಚ್ಕೋತೀರಾ?
ಹಾಂ, ಒಲೆ ಹಚ್ಚು.
ನೀರು ಕುದಿಲಿಕ್ಕೆ ಇಡ್ತೀರಾ?
ಹಾಂ, ಕುದಿಬೇಕು ಮೇಡಮ್. ಅದು ನೀರು ಕುದ್ಮೇಲೆ ಅದು ಬೆಲ್ಲ ಹಾಕಿ ಅದು ಕರಗಿಸ್ಕೋಬೇಕು.
ಹ್ಮ್ ಹ್ಮ್ ಹೌದಾ?
ಹ್ಞೂ,
ಇದು ಇನ್ನೊಂದು ಅಮ್ಮ, ಇದಿವಾಗ ಎಷ್ಟು ಪ್ರಮಾಣದಲ್ಲಿ ತಗೊಂಡಿದ್ದೀರಾ ಅಕ್ಕಿ?
ನಾವು ಎಷ್ಟು ಅಕ್ಕಿ?
ಈಗ ನೀವು ಅಕ್ಕಿ ಮತ್ತೆ ಬೇಳೆನ ಬೇಯಿಸ್ತಿದ್ದೀರಾ ಅಲ್ವಾ? ಆಲ್ರೆಡಿ ಬೇಯಿಸ್ಕೊಂಡ್ ಬಂದಿದ್ದೀರಾ.
ಹಾಂ, ಹೌದು ಮೇಡಮ್.
ಯಾವ ಪ್ರಮಾಣದಲ್ಲಿ ಅಕ್ಕಿ ಎಷ್ಟಿದೆ, ಬೇಳೆ ಎಷ್ಟಿದೆ?
ಈಕ್ವಲ್ ಮೇಡಮ್, ಎರಡು ಈಕ್ವಲ್. ಹಾಂ, ಎರಡು ಈಕ್ವಲ್.
ಈಕ್ವಲ್ಲ? ಒಂದು ಲೋಟ ಅಕ್ಕಿಗೆ ಒಂದು ಲೋಟ ಕಡಲೆ.
ಹಾಂ, ಕಡಲೆಬೇಳೆ,
ಹಾಗಾದ್ರೆ ಬೆಲ್ಲ ಎಷ್ಟು ಹಾಕಬೇಕು?
ಬೆಲ್ಲ ಅದು ಒಂದು ಕಪ್ಪು,
ಇದು ಎಷ್ಟು ಕಪ್ ಆಗುತ್ತಲ್ಲ ಅಷ್ಟೇ ಬೆಲ್ಲ.
ಅಷ್ಟೇ ಕಪ್ಪು ಬೆಲ್ಲ.
ಓಕೆ, ಇದು ಸಿಹಿ ಪೊಂಗಲ್ಲ ಇದು?
ಹಾಂ, ಸಿಹಿ ಪೊಂಗಲ್.
ಓಕೆ, ಸರಿ ಸರಿ. ಮತ್ತೆ ಇದು ರುಚಿಗೆ ಎಷ್ಟು ಎಷ್ಟು ಬೇಕೋ ಅಷ್ಟು ಕೊಬ್ಬರಿ.
ಕೊಬ್ಬರಿ ಕೊಬ್ಬರಿ ಹಾಕೋದು.
ಮತ್ತು ಹಾಲು ತೊಗೊಂಡಿದ್ದೀರಾ, ಇದು 1 ಕಪ್ಪು.
1 ಕಪ್ಪು.
ಓಕೆ, ಎಲ್ಲದು ಈಸಿ ಆಗಲಿ, ಎಲ್ಲ ಒಂದೊಂದು ಕಪ್ ತೊಗೊಂಡ್ಬಿಡೋದು.
ಹಾಂ ಹೌದು,
ನೆನಪಲ್ಲಿರುತ್ತೆ, ಇಲ್ಲದೇ ಇದ್ರೆ ಅವ್ರ ಅರ್ಧ ಹೇಳಿದ್ರಾ ಕಾಲು ಹೇಳಿದ್ರಾ ಗೊತ್ತಿರಲ್ಲ.
ಅಂದಾಜು ಮಾಡಲಿಕ್ಕಾಗಲ್ಲ ಇದು.
ಹ್ಞೂ ಹ್ಞೂ
ಕರೆಕ್ಟಾಗಿದ್ದರೆ ಮಾಡಲಿಕ್ಕೆ ಕೆಲವ್ರಿಗೆ ಗೊತ್ತಿರಲ್ವಲ್ಲ ಅಡುಗೆ ಮಾಡೋದಕ್ಕೆ.
ಹ್ಞೂ ಹ್ಞೂ ನೀರು ಕುದೀತಾ ಇದೆ, ಏನು ಬೇಕು?
ಇವಾಗ ನೀರು ಕುದೀತಾ ಇದೆ, ಬೆಲ್ಲ ಹಾಕೋದು.
ಇದಿವಾಗ ಹೆಸರು ಬೇಳೆ ಪೊಂಗಲೆಲ್ಲ ಯೂಶಲಿ ಮಾಡ್ತಾ ಇರ್ತಾರೆ.
ಹೌದು ಮೇಡಮ್, ಕಡಲೆಬೇಳೆ.
ಇದಿವಾಗ ನೀವು ಕಡಲೆಬೇಳೆ, ಅದೇನಾದರೂ ಸ್ವಲ್ಪ ಬೇರೆ ಇರಲಿ ಅಂತನಾ ಹೇಗೆ?
ಹೌದು, ಎಲ್ಲರೂ ಹೆಸ್ರುಬೇಳೆ ಮಾಡ್ತಾನ, ಎಲ್ಲರೂ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಅದಕ್ಕೆ ಒಂದು ಸ್ಪೆಷಲ್ ಆಗಿರಲಿ ಅಂತ.
ಇದು ಕಡಲೆಬೇಳೆ ಯಾರೂ ಮಾಡಲ್ಲ, ಒಂದು ಸ್ಪೆಷಲ್ ಆಗಿರಲಿ ಅಂತ ಮಾಡ್ತಾರೆ. ಅದು
ಸರಿ ಸರಿ. ಅದು ಏನಾಗಬೇಕಲ್ಲಿ?
ಅದು ಕರಗಬೇಕದು, ಬೆಲ್ಲ ಕರಗಬೇಕು.
ಬೆಲ್ಲ ಕರಗಬೇಕಾ? Okay okay.
ಬೆಲ್ಲ ಕರಗಿದ ಮೇಲೆ ಅಕ್ಕಿ ಕಡಲೆಬೇಳೆ ಬೇಯಿಸ್ಕೊಂಡಿರ್ತೀವಲ್ಲ, ಅದು ಇದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು.
ಹ್ಞೂ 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 ಹೌದಾ?
ಹಾಲು ಎಲ್ಲ ಹಾಕಿ ಮಿಕ್ಸ್ ಮಾಡೋದು.
ಓಕೆ ಸರಿ. ಇದನ್ನು ನೀವು ಯೂಶ್ವಲಿ ಮಾಡಬೇಕು ಅಂದರೆ ಬೇಯಿಸ್ಕೊಂಡು ಇಟ್ಕೊಂಡ್ಬಿಟ್ರೆ ಬೇಗ ಆಗುತ್ತೆ ಅನ್ನೋ ರೀಸನ್ನಿಗೆ.
ಬೇಯಿಸ್ಕೊಂಡು ಇಟ್ಕೊಂಡು ಬೇಗ ಆಗುತ್ತೆ ಅದು. ಹ್ಞೂ,
ಓಕೆ ಓಕೆ, ಸರಿ ಸರಿ. ಮತ್ತು ಬೇರೆ ಸ್ವೀಟ್ಸ್ ಎಲ್ಲ ಏನು ಮಾಡ್ತೀರಮ್ಮ ಮನೇಲಿ?
ರವೆ ಉಂಡೆ ಮಾಡ್ತೀವಿ,
ಹ್ಞೂ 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 ಓಕೆ. ಮತ್ತೆ
ರವೆ ಹೆಸರುಬೇಳೆ ಪಾಯಸ ಮಾಡ್ತೀವಿ.
ಹ್ಞೂ ಹ್ಞೂ ನೀವು ಹೇಳಿದ್ರಿ ಆಂಧ್ರ ಕಡೆ, ಆಂಧ್ರ ಮಾಡೋದು.
ಹೋಳಿಗೆ ಕಡಲೆಬೇಳೆ ಅದರಲ್ಲಿ ಹೋಳಿಗೆ ಮಾಡ್ಬೋದು.
ಓ, ಕಡಲೆಬೇಳೆ ಹೋಳಿಗೆ ಯೂಶ್ವಲಿ ಎಲ್ಲ ಮಾಡ್ತಾರಲ್ವ?
ಯೂಶ್ವಲಿ ಮಾಡ್ತಾರೆ. ತೊಗರಿಬೇಳೆ ಮಾಡ್ತಾರೆ ಎಲ್ಲರೂ.
ಓ, ತೊಗರಿ ಬೇಳೆಯಲ್ಲಿ ಮಾಡೋದಾ?
ತೊಗರಿಬೇಳೆಯಲ್ಲಿ ಮಾಡೋದು ಎಲ್ಲರೂ. ಇದು ಕಡಲೆಬೇಳೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಟ್ರೈ ಮಾಡ್ತೀವಿ ಅಷ್ಟೇ.
ಹ್ಞೂ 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 ಓಕೆ ಓಕೆ, ಸರಿ.
ಹ್ಞೂ,
ಸೊ ಸ್ವೀಟ್ಸ್ ಇಷ್ಟ ನಮ್ಮ ಮನೇಲಿ ಎಲ್ರಿಗೂ?
ಕಮ್ಮಿ ಮೇಡಮ್.
ಹೌದಾ?
ಹ್ಞೂ,
ಓಕೆ ಓಕೆ. ಬಟ್ ಮಾಡ್ತೀರಾ ಅಪರೂಪಕ್ಕೆ?
ಮಾಡ್ತೀವಿ ಅಪರೂಪಕ್ಕೆ.
ಹ್ಞೂ ಹ್ಞೂ ಖಾರ ಏನಾದರೂ ಮಾಡಿದಾಗ ಒಂದು ಸ್ವೀಟ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಲ್ವಾ?
ಇವಾಗ ಹೌದು. ಹ್ಞೂ, ಇದು ನೀರು ಕಾದಿದೆ, ಅದಕ್ಕೆ
ಹ್ಞೂ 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 ಇನ್ನೇನು ಹಾಕೊತೀರಾ?
ಅಕ್ಕಿ ಕಡಲೆಬೇಳೆ ಬೇಯಿಸಿರೋದಿರುತ್ತಲ್ಲ, ಅದು ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ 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 ಕಡಲೆಬೇಳೆ ಬೇಳೆಗಳು ಆರೋಗ್ಯಕ್ಕೆ ತುಂಬ ಒಳ್ಳೆಯದೇ ಅಲ್ವಾ?
ಹೌದು ಮೇಡಮ್,
ಏನೋ ಒಂದು ಹೆಸರು ಬೇಳೆ ಆಗಲಿ ಕಡಲೆಬೇಳೆ ಆಗಲಿ ಪ್ರೋಟೀನ್ಸ್ ಇರುತ್ತೆ, ಆರೋಗ್ಯಕ್ಕೆ ಒಳ್ಳೇದು.
ಹೌದು. ಪ್ರೋಟೀನ್ ಎಲ್ಲ ವಿಟಮಿನ್ ಎಲ್ಲ ಸಿರುತ್ತೆ ಅಲ್ಲ, ಅದಕ್ಕೋಸ್ಕರ ಕಡಲೆಬೇಳೆ ತಿಂದರೆ ಒಳ್ಳೆಯದು.
ಹ್ಞೂ ಹ್ಞೂ
ಹ್ಞೂ, ಇವಾಗ ಮಿಕ್ಸ್ ಮಾಡ್ತೀನಿ.
ಓಕೆ ಓಕೆ. ಹ್ಞೂ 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 ಇದರಲ್ಲಿ ಖಾರ ಪೊಂಗಲ್ ಟ್ರೈ ಮಾಡಿದ್ದೀರಾ?
ಖಾರ ಪೊಂಗಲ್ ಮಾಡೋಕ್ಕಾಗಲ್ಲ ಮೇಡಮ್, ಆಗಲ್ಲ.
ಆಗಲ್ವಾ? ಯಾಕಾಗೋದಿಲ್ಲ ಅದು? ಸಿಹಿ ಹಾಕಲೇಬೇಕು.
ಹೆಸ್ರು ಬೇಳೆ ಸಿಹಿ ಆಗಬೇಕು.
ಹಾಂ, ಓಕೆ ಓಕೆ. ಹೆಸರು ಬೇಳೆಲಾದರೆ ಖಾರ ಪೊಂಗಲ್ ಮಾಡ್ತಾರಲ್ವಾ?
ಹೆಸ್ರು ಬೇಳೆಲ್ಲೂ ಮಾಡ್ತಾರೆ, ಬಟ್ ಕಡಲೆಬೇಳೆಯಲ್ಲಿ ಮಾಡಲ್ಲ.
ಹ್ಞೂ ಹ್ಞೂ ಮಾಡೋದಕ್ಕಾಗೋದಿಲ್ಲ, ಸಿಹಿನೇ ಇದಕ್ಕೆ ರುಚಿ.
ಇದು ಪಾಯಸ ಪೊಂಗಲ್ ಮಾತ್ರ ಮಾಡ್ಬೋದು. ಹ್ಞೂ, ಹೆಸ್ರು ಬೇಳೆಯಲ್ಲಿ ಖಾರ ಮಾಡ್ಬೋದು, ಸ್ವೀಟು ಮಾಡ್ಬೋದು.
ಚೆನ್ನಾಗಿ ತಿನ್ಬೇಕು ಅಂದರೆ ಸಿಹಿದು ಮಾಡಿ. ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಖಾರ ಮಾಡೋಕ್ಕಾಗಲ್ಲ, ಸ್ವೀಟ್ ಮಾಡ್ಬೋದು.
ಹೌದಾ?
ಹ್ಞೂ,
ಓಕೆ ಓಕೆ, ಸರಿ ಸರಿ. ಹ್ಞೂ ಅದು ಬೇಯಬೇಕಾ? ಹಾಂ, ಬೆಂದಿರೋ ಅಂತ ಅನ್ನ ಹಾಕಿದ್ದೀರಾ?
ಬೆಂದಿರೋ ಅನ್ನ ಹಾಕಿದ್ದೀವಲ್ಲ, ನಮಗೆ ಸುಲಭ ಆಗುತ್ತೆ.
ಹೌದು ಹೌದು. ಹ್ಞೂ ಹ್ಞೂ ಸರಿ ಸರಿ.
ಹ್ಞೂ, ಇದಾಗಿದೆ. ಅದು ಹಾಲು ಕೊಡಿ ಮೇಡಮ್.
ಓಕೆ. ಹೆಸರು ಬೇಳೆದಕ್ಕೂ ಹಾಲು ಹಾಕ್ತೀರಾ ನೀವು?
ಹಾಂ, ಹಾಕ್ಬೋದು.
ಎಲ್ಲದಕ್ಕೂ ಪೊಂಗಲಿಗೆ?
ಎಲ್ಲದಕ್ಕೂ ಹಾಲು. ಹಾಂ, ಎಲ್ಲದಕ್ಕೂ ಹಾಲು ಮಿಕ್ಸ್ ಮಾಡ್ತೀವಿ.
ಹೌದಾ? ಓಕೆ ಓಕೆ. ಕೆಲವರು ಪೊಂಗಲ್ ಮಾಡುವಾಗ ಹಾಲು ಹಾಕೋದಿಲ್ಲ, ಅದಕ್ಕೆ ಕೇಳಿದೆ.
ಹ್ಞೂ,
ಯೂಶಲಿ ನೀವು ಹಾಲು ಹಾಕಿ ಹಾಕ್ತೀರಾ?
ಇದು ಗಟ್ಟಿಯಾಗೂ ಮಾಡ್ಬೋದು, ಪಾಯಸ ಥರನೂ ಮಾಡ್ಬೋದು.
ಹ್ಞೂ ಹ್ಞೂ ಓಕೆ ಓಕೆ.
ಗಟ್ಟಿಯಾಗಿ ಮಾಡಿದ್ರೆ ಪೊಂಗಲ್ ಆಗುತ್ತೆ, ನೀರಾಗಿ ಮಾಡಿದ್ರೆ ಪಾಯಸ ಆಗುತ್ತೆ.
ಹ್ಞೂ ಹ್ಞೂ ಓಕೆ. ನೀವು ಎಲ್ಲದೂ ಒಂದು ಆವಾಗ ಒಂದು 2 in 1 ಥರ, ಈಗಲೂ ಇದು 2 in 1 ಥರ.
2 in 1. ಹೌದು ಮೇಡಮ್.
ಕೆಲವ್ರು ನೀರಾಗಬೇಕು ಅಂತಾರಲ್ವ, ಕುಡಿಬೇಕು ಅಂತಾರಲ್ಲ, ಅದಕ್ಕೆ ಇದು ಈ ಥರ ಮಾಡೋದು,
ಓಕೆ. ಹ್ಮ್ ಹ್ಮ್ ಹ್ಮ್. ಓಕೆ. ಸೊ ಒಂದೇ ಒಂದು ಏನೋ ಸಾಮಗ್ರಿ ತಗೊಂಡು ಎರಡು ಮಾಡುವಂಥದ್ದು.
ಎರಡು ಮಾಡೋದು. ಇದು ರೆಡಿಯಾಗಿದೆ ಆಯಿತು.
ಸೊ ಈಸಿ ಆಗಲಿ ಜನರಿಗೆ, ಬೇಗ ಬೇಗ ಎರಡು ವೆರೈಟಿ ಮಾಡಬೇಕು.
ಹೌದು
ಯಾರೋ ಗೆಸ್ಟ್ ಬಂದಿದ್ದಾರೆ, ವೆರೈಟಿ ಜಾಸ್ತಿ ಬೇಕು. ತಟ್ಟೆಲಿ ಎಲ್ಲ ಇಷ್ಟೊಂದು ಮಾಡಿದಾರ ಅಂತ ಅನ್ಸ್ಬೇಕು. ಆದ್ರೆ ನಾವೆಲ್ಲ ಅದೊಂದು ಟೆಕ್ನಿಕ್, ಇದೇ ಇಟ್ಬಿಟ್ಟು ಇದೊಂದು ಪಾಯಸ ಅಂತ ಕೊಡೋದು, ಇನ್ನೊಂದು ಪೊಂಗಲ್ ಅಂತ ಕೊಡೋದು.
ಹೌದೌದು, ಟೆಕ್ನಿಕ್ ಪೊಂಗಲ್ ಅಂತ ಕೊಡೋದು. easy Recipe ಇದು, ಒಂದರಲ್ಲೇ ಎರಡು
Okay okay sir. Okay okay. ಹ್ಮ್ ಹ್ಮ್ ಹ್ಮ್. ಅಂಥದ್ದೆಲ್ಲ ತುಂಬ ಕಲ್ತಿದ್ದೀರಾ ಅಲ್ವಾ ಅವಾಗ?
ಕಲ್ತಿದ್ದೀವಿ ಮೇಡಮ್. ಸಮಯ ತಕ್ಕ ಮಾಡಬೇಕಲ್ವ, ಬೆಳಗ್ಗೆ ಅರ್ಜೆಂಟ್ ಇರುತ್ತೆ, ಆ ಟೈಮಲ್ಲಿ ನಮಗೆ ಏನು ಮಾಡಲಿಕ್ಕೆ ಗೊತ್ತಾಗಲ್ಲ.
ಹ್ಮ್ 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 ಹ್ಮ್
ಈ ಥರ ಮಾಡಿದ್ರೆ ಎರಡು ಥರನೂ ಆಗುತ್ತಲ್ವ, ಅದಕ್ಕೋಸ್ಕರ.
ಹ್ಮ್ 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 ಹ್ಮ್. Okay okay. ಇರಲಿ, ಇಂಥದ್ದು ಐಡಿಯಾಸ್ ಎಲ್ಲ ಮಾಡ್ಕೊಳ್ತಾ ಇರಬೇಕು ಅದು.
ಇವಾಗ ಮಿಕ್ಸ್ ಆಗಿದೆ, ಎಲ್ಲ ಆಗಿದೆ.
ಹ್ಮ್ ಹ್ಮ್.
ಕೊಬ್ಬರಿ ಬೇಕು,
ಓಕೆ. ಹಸಿನಾ ಅಥವಾ ಒಣಗಿದ್ದ?
ಹಸಿ ಕೊಬ್ಬರಿ ಮೇಡಮ್. ಇದಕ್ಕೆ ಒಣ ಕೊಬ್ಬರಿನೂ ಹಾಕ್ಬೋದು.
ಓಕೆ ಓಕೆ.
ಹಸಿ ಕೊಬ್ಬರಿ ಹಾಕಿದ್ರೆ ಅವತ್ತಿನ ದಿವಸಕ್ಕಾಗುತ್ತೆ, ಒಣ ಕೊಬ್ಬರಿ ಹಾಕಿದ್ರೆ ಒಂದು ಸ್ವಲ್ಪ ನಾಳೆ ಮಾರ್ನಿಂಗು ಇಟ್ಕೋಬೋದು.
ಹ್ಮ್ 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 ಹ್ಮ್. ಇಟ್ಕೋಬೋದು. ಹ್ಮ್ ಹ್ಮ್ ಹ್ಮ್. ಹಾಲು ಹಾಕ್ತಿರಲ್ಲ, ನೆಕ್ಸ್ಟ್ ಡೇಗೂ ಇಡ್ಬೋದಾ?
ಹಾಂ, ಇಡ್ಬೋದು, ಏನಾಗಲ್ಲ.
ತೊಂದರೆ ಇಲ್ಲ.
ಹಾಲು ಕಾಯಿಸಿದ್ರೆ ಹಾಲು ಹಾಕ್ತೀವಲ್ಲ, ಅದರಿಂದ ಏನಾಗಲ್ಲ.
ಹೌದೌದು. ಓಕೆ ಸರಿ, ಹಾಕ್ಕೊಡಿ. ಬೇಕಾದ್ರೆ ಉರಿ ಜಾಸ್ತಿ ಮಾಡ್ಕೊಳ್ಳಿ, ಬೇಡವಾ?
ಬೇಡ ಮೇಡಮ್, ಬೇಡ, ಸೀದೋಗುತ್ತೆ ಮೇಡಮ್.
ಹೌದಾ?
ಹೌದು.
ಇನ್ನೇನು ಹಾಕ್ಕೊಂತೀರಾ?
ಒಗ್ಗರಣೆಗೆ ಒಂದು ಪಾನ್ ಕೊಡಿ ಮೇಡಮ್.
ಓಕೆ, ಒಲೆ ಹಚ್ಕೊಂಬಿಡಿ ಅಮ್ಮ.
ಹ್ಞೂ,
ಅದು ಕುದಿತಾನೆ ಇರಲಿನಾ ಅಥವಾ ಆಫ್ ಮಾಡ್ಕೋಬೇಕಾ?
ಆಫ್ ಮಾಡ್ಬೋದು, ಆಫ್ ಮಾಡಿಬಿಡ್ತೀನಿ ನಾನು.
ನಿಮ್ಗೆ ಹೇಗೆ ಬೇಕು, ಆಫ್ ಮಾಡಿದಾಗ ಮಾಡಿಬಿಡಿ. ಸೊ ಇದು
ತುಪ್ಪ ಬೇಕು ಮೇಡಮ್.
ತುಪ್ಪ ಬೇಕಾ?
ಹಾಂ, ತುಪ್ಪ.
ಗೋಡಂಬಿ ದ್ರಾಕ್ಷಿ ಹುರ್ಕೊಳ್ಳೋದಾ?
ಹಾಂ, ಗೋಡಂಬಿ ದ್ರಾಕ್ಷಿ,
ಓಕೆ ಸರಿ. ಏನು ಕೊಡಲಿ?
ಗೋಡಂಬಿ ಕೊಡಿ.
ಗೋಡಂಬಿ.
ಹ್ಞೂ, ದ್ರಾಕ್ಷಿ
ಓಕೆ ತೊಗೊಳ್ಳಿ. ಫಸ್ಟು ಗೋಡಂಬಿ ಸ್ವಲ್ಪ ಫ್ರೈ ಆದಮೇಲೆ ದ್ರಾಕ್ಷಿ ಹಾಕ್ಕೊಳ್ಬೇಕಾ?
ದ್ರಾಕ್ಷಿ ಹಾಕೋದು. ಅದು ದ್ರಾಕ್ಷಿ ಫಸ್ಟ್ ಹಾಕ್ಬಿಟ್ರೆ ಕಪ್ಪಾಗುತ್ತೆ.
ಹ್ಞೂ, ಕರೆಕ್ಟ್ ಹೋಗುತ್ತೆ. ಹ್ಞೂ ಹ್ಞೂ. ಸ್ವೀಟ್ಗೆ ಯೂಶಲಿ ತುಪ್ಪದಲ್ಲೇ ಹಾಕಿದ್ರೆ ರುಚಿ ಚೆನ್ನಾಗಿರುತ್ತಲ್ವಾ ಪರಿಮಳಕ್ಕೆ?
ಹೌದು ಮೇಡಮ್, ಪರಿಮಳ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಇವಾಗ ತುಪ್ಪ ಯಾರೂ ತಿನ್ನೋದಿಲ್ಲ, ಈ ಥರ ಆದರೆ ಅವರು ಸೇರಿದಂಗೆ ಆಗುತ್ತೆ.
ಹ್ಞೂ ಹ್ಞೂ. ಹೌದು ಹೌದು.
ಮೂಳೆಗೂ ತುಂಬ ಒಳ್ಳೆಯದು ತುಪ್ಪ, ಮೂಳೆಗೂ ತುಂಬ ಒಳ್ಳೆಯದು.
ತುಪ್ಪ ಸೇವನೆಯಿಂದ ಮೂಳೆ. ಓ.
ಡೈಲಿ ಒಂದು ಸ್ಪೂನ್ ತುಪ್ಪ ತಿಂದರೆ ಮೂಳೆ ಎಲ್ಲ ಗಟ್ಟಿಯಾಗುತ್ತೆ.
ಹ್ಞೂ ಹ್ಞೂ ಹ್ಞೂ. Okay okay.
ಇವಾಗ ದ್ರಾಕ್ಷಿ ಹಾಕಿದ್ದೀನಿ.
ಹ್ಞೂ ಹ್ಞೂ
ಈ ದ್ರಾಕ್ಷಿ ಆದಮೇಲೆ ಆಫ್ ಮಾಡೋದು ಅಷ್ಟೇ. ಅದು ಇದಾದಮೇಲೆ ಬಿಟ್ಟು ಅದು ನಾವು ಮಾಡಿರ್ತೀವಲ್ಲ ಅದು, ಅದಕ್ಕೆ ಮಿಕ್ಸ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ. ಓಕೆ, ಹಾಕ್ಬಿಡಿ, ಆಫ್ ಮಾಡ್ಕೊಂಬಿಡಿ.
ಏಲಕ್ಕಿ ಕೊಡಿ ಮೇಡಮ್. ಆಫ್ ಮಾಡ್ತೀನಿ, ಆಫ್ ಮಾಡ್ತೀನಿ. ಓಕೆ,
ಮತ್ತೆ ಬಿಸಿಗೇನೆ ಆಗ್ಬಿಡುತ್ತೆ ಅದು, ಕೆಂಪು ಜಾಸ್ತಿ ಆಗ್ಬಿಡುತ್ತೆ.
ಹೌದು. ಹ್ಞೂ,
ಇಮಿಡಿಯೇಟ್ ಹಾಕ್ಕೊಂಬಿಡಿ. ಏಲಕ್ಕಿನ ಹುರಿಬೇಕಂತ ಏನಿಲ್ಲ ಅಲ್ವಾ?
ಇಲ್ಲ ಇಲ್ಲ, ಹಾಕ್ಬೋದು, ಹಂಗೆ ಹಾಕೋದು.
ಹಂಗೆ ಹಾಕ್ಬೋದು.
ಹಾಂ, ತುಪ್ಪದಲ್ಲಿ ಇರುತ್ತಲ್ಲ, ಟೇಸ್ಟ್ ಚೆನ್ನಾಗಿರುತ್ತೆ.
ಸರಿ ಸರಿ, ಹಾಕ್ಬಿಡಿ. ಸೊ ಆಗಿದೆಯಾ?
ಹಾಂ, ರೆಡಿ ಆಗಿದೆ ಮೇಡಮ್. ಸರ್ವಿಂಗ್ ಬೌಲ್ ಕೊಡಿ.
ಓಕೆ.
ಕಡಲೆಬೇಳೆನ ಪೊಂಗಲ್ ರೆಡಿಯಾಗಿದೆ. ತಿಂದು ಸವಿ ರವೆ ಹೇಗಿದೆ ಅಂತ ಹೇಳಬೇಕು.
ಓಕೆ, ಬಿಸಿ ಬಿಸಿ ಕಡಲೆಬೇಳೆ ಪೊಂಗಲ್.
ಪೊಂಗಲ್
ಎಲ್ಲ ಹೆಸರು ಬೇಳೆದು ಖಾರ ಸಿಹಿ ಎಲ್ಲ ತಿಂದಿದ್ದೀನಿ. ಕಡಲೆಬೇಳೆದು ಇದು ಮೊದಲನೇ ಸಲ ಸ್ಪೆಷಲು.
ಸ್ಪೆಷಲ್.
ಬಿಸಿ ಬಿಸಿನೇ ಇದೆ, ತುಂಬ ಸ್ವಾದಿಷ್ಟವಾದ ಪೊಂಗಲ್. ನೀವು ಹೇಳಿದಾಗೆ ಸ್ವಲ್ಪ ಆ ಪಾಯಸ ಥರ ಅನ್ನಿಸ್ತಾ ಇದೆ. ಕಡಲೆಬೇಳೆ ಅಕ್ಕಿ ಹಾಕ್ಬಿಟ್ಟು ಪಾಯಸ ಮಾಡ್ತಾರಲ್ಲ, ಆ ಥರ ರುಚಿ ಅನ್ನಿಸ್ತಾ ಇದೆ.
ಹೌದು, ಹ್ಞೂ,
ಬಟ್ ಪೊಂಗಲ್ ಥರನೂ ತಿನ್ಬೋದು, ನೀವು ಹೇಳ್ದಂಗೆ ಎರಡು ಮಾಡ್ಕೊಂಡ್ಬಿಡ್ಬೋದು.
ಎರಡೂ ಮಾಡ್ಕೋಬೋದು.
ತುಂಬ ರುಚಿಯಾಗಿದೆ, ಸ್ವಾದಿಷ್ಟವಾದ ಒಂದು ರುಚಿಕರವಾದ ಪೊಂಗಲ್. ತುಂಬ ಚೆನ್ನಾಗಿ ಮಾಡಿದ್ದೀರಾ. ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಎರಡು ಹೊಸ ರುಚಿಯನ್ನು ನಮಗೆ ಪರಿಚಯ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಧನ್ಯವಾದಗಳು. ಶರಣು ಶರಣ.
ಸಬ್ಸಿಗೆ ಸೊಪ್ಪಿನ ರೈಸ್‌ಬಾತ್ ಮಾಡಲು ಬೇಕಾಗುವ ಪದಾರ್ಥಗಳು: ಸಾಸಿವೆ ಅರ್ಧ ಚಮಚ, ಸಬ್ಸಿಗೆ ಸೊಪ್ಪು ಅರ್ಧ ಕಪ್, ಬಟಾಣಿ 2 ಚಮಚ, ಬೆಳ್ಳುಳ್ಳಿ 10ರಿಂದ 12 ಎಸಳು, ಈರುಳ್ಳಿ ಅರ್ಧ ಕಪ್, ಒಣಮೆಣಸಿನಕಾಯಿ 5ರಿಂದ 6, ಒಣಕೊಬ್ಬರಿ 2 ಚಮಚ, ಕಡಲೆಕಾಯಿ ಬೀಜ ಅರ್ಧ ಕಪ್, ಉಪ್ಪು ರುಚಿಗೆ ತಕ್ಕಷ್ಟು, ಸಕ್ಕರೆ 2 ಚಮಚ. ಸಬ್ಸಿಗೆ ಸೊಪ್ಪಿನ ರೈಸ್‌ಬಾತ್ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿಕೊಂಡು ಅದರ ಮೇಲೆ ಒಂದು ಬಾಣಲೆಯನ್ನ ಇಟ್ಟು ಅದಕ್ಕೆ 4ರಿಂದ 5 ಚಮಚ ಎಣ್ಣೆ ಹಾಕಿ. ಎಣ್ಣೆ ಕಾದ ನಂತರ ಸಾಸಿವೆ, ಬೆಳ್ಳುಳ್ಳಿ, ಬಟಾಣಿ ಹಾಕಿ ಬೇಯಲು ಬಿಡಿ. ನಂತರ ಈರುಳ್ಳಿ, ಅರಿಶಿನ, ಸಬ್ಸಿಗೆ ಸೊಪ್ಪು ಹಾಕಿ ಹುರಿಯಿರಿ. ನಂತರ ಒಂದು ಮಿಕ್ಸಿ ಜಾರಿಗೆ ಕಡಲೆಕಾಯಿ ಬೀಜ, ಒಣಕೊಬ್ಬರಿ, ಬ್ಯಾಡಗಿ ಮೆಣಸಿನಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಸಕ್ಕರೆ ಹಾಕಿ ತರಿತರಿಯಾಗಿ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಬಾಣಲೆಗೆ ಹಾಕಿ ಚೆನ್ನಾಗಿ ಹುರಿದುಕೊಳ್ಳಿ. ಈ ಮಿಶ್ರಣಕ್ಕೆ ಅನ್ನ ಹಾಕಿ ಕಲಸಿದರೆ ರುಚಿಯಾದ ಸಬ್ಸಿಗೆ ಸೊಪ್ಪಿನ ರೈಸ್‌ಬಾತ್. ಕಡಲೆಬೇಳೆ ಅಕ್ಕಿ ಪೊಂಗಲ್ ಮಾಡಲು ಬೇಕಾಗುವ ಪದಾರ್ಥಗಳು: ಬೇಯಿಸಿದ ಅಕ್ಕಿ ಕಡಲೆಬೇಳೆ 1 ಕಪ್, ಒಣದ್ರಾಕ್ಷಿ 2 ಚಮಚ, ಗೋಡಂಬಿ 5ರಿಂದ 6, ಬೆಲ್ಲ 1 ಕಪ್, ತೆಂಗಿನ ತುರಿ ಅರ್ಧ ಕಪ್, ಹಾಲು 1 ಕಪ್, ತುಪ್ಪ 2 ಚಮಚ. ಕಡಲೆಬೇಳೆ ಅಕ್ಕಿ ಪೊಂಗಲ್ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿಕೊಂಡು ಅದರ ಮೇಲೆ ಒಂದು ಲೋಟ ನೀರು ಹಾಕಿಕೊಂಡಿರುವ ಪಾತ್ರೆ ಇಡಿ. ನೀರು ಕುದಿಯುವಾಗ ಬೆಲ್ಲ ಹಾಕಿ ಕರಗಿಸಿಕೊಳ್ಳಿ. ನಂತರ ಅದಕ್ಕೆ ಬೇಯಿಸಿದ ಅಕ್ಕಿ ಕಡಲೆಬೇಳೆ ಹಾಕಿ ಕಲಸಿ. ನಂತರ ಹಾಲು, ತೆಂಗಿನ ತುರಿ ಹಾಕಿಕೊಳ್ಳಿ. ನಂತರ ಒಂದು ಪ್ಯಾನ್ಗೆ 2 ಚಮಚ ತುಪ್ಪ ಹಾಕಿ, ತುಪ್ಪ ಕಾದ ನಂತರ ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ ಹಾಕಿ ಆ ಮಿಶ್ರಣವನ್ನ ಪಾತ್ರೆಗೆ ಹಾಕಿ ಕಲಸಿದರೆ ಕಡಲೆಬೇಳೆ ಅಕ್ಕಿ ಪೊಂಗಲ್ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಎರಡು ಹೊಸ ರುಚಿಯನ್ನು ಹೇಗೆ ಮಾಡಿದ್ರು ಅಂತ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.